Hi friends, welcome to my channel Bhagyalakshmi. ನಾಳೆ ಸಂಚಿಕೆಯಲ್ಲಿ ಏನಾಗತ್ತೆ ನೋಡೋಣ. ಹಾಗೆ ಫಸ್ಟ್ ಟೈಮ್ ನೀವು ನನ್ನ ಚಾನೆಲ್ ನೋಡ್ತಿದ್ದಲ್ಲಿ ಪ್ಲೀಸ್ ಅಂತೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ. ಸಂಚಿಕೆಯ ಸುರುವಿನಲ್ಲಿ thandva ತುಂಬ ಕೋಪದಿಂದ ಭಾಗ್ಯನ ಸೊಕ್ಕನ್ನು ಮುರಿಬೇಕು ಅಂತ ಮದುವೆ ಹಾಲಿಗೆ ಬಂದಿರ್ತಾನೆ. ಹೀಗೆ ಮುಂದೆ ಬಂದು ನೋಡ್ತಿರುವಾಗ ಪೂಜಾಂಗೆ ಬಳೆಶಾಸ್ತ್ರ ಆಗ್ತಾ ಇರುತ್ತೆ. ಅದನ್ನು ನೋಡಿ thandva, ಓ ಬಳೆಶಾಸ್ತ್ರ ಮಾಡ್ತಾ ಇದೀಯಾ ನೀನ್, ಮುದ್ದಿನ ತಂಗಿಗೆ ಅಲ್ಲೇ ಬಂದು ನಿನ್ನ ಮಾನ ಮರ್ಯಾದೆನ ಹಲಾಜ ಆಗ್ಬಿಡತ್ತೆ. ಅದು ಹೇಗೆ ಇವತ್ತು ನಿನ್ನ ತಂಗಿ ಮದುವೆ ಮಾಡ್ತಿದ್ಯಾ ಅಂತ ನಾನು ನೋಡ್ಬಿಡ್ತೀನಿ, ನನ್ನ ಮುಂದೆ ನಿನ್ನನ್ನು ಮೆರೆಯೋದಕ್ಕೆ ನಾನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ thandva ಭಾಗ್ಯನ ನೋಡ್ಕೊಂಡು ತುಂಬ ಕೋಪದಿಂದ ಹೇಳ್ತಾ ಇದೆ. ಈ ಕಡೆ kusuma ಸಡನ್ ಆಗಿ ತಾಂಡವನ್ನ ನೋಡ್ಬಿಡ್ತಾಳೆ. ಅವನನ್ನ ನೋಡಿ ಶಾಕಿಂದ ಭಾಗ್ಯ ಮತ್ತೆ ಪೂಜಾ ಸುನಂದನ ಕಡೆ ಎಲ್ಲ ನೋಡಿದಾಗ ಅವರು ಯಾರು ಅಲ್ಲಿ thandva ಬಂದಿರೋದನ್ನ ಗಮನಿಸಿರೋದಿಲ್ಲ. ಅದನ್ನ ನೋಡ್ಕೊಂಡು, ಯಾ ನೀನು ಇಲ್ಲೆಲ್ಲ ನೋಡ್ಕೊಂತೀರಮ್ಮ, ನನಗೆ ಒಂದು ಸ್ವಲ್ಪ ಆ ಕಡೆ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಸುನಂದ ಅಲ್ಲಿಂದ ಕಟ್ಟಿಗೆ ಜಾರ್ಕೊಂಡು ಹೊರಟೋಗ್ಬಿಡ್ತಾಳೆ. ಈ ಕಡೆ ಒಂದೇ ತಡಿಯ ಮಸ್ತಿನಿಗೆ ಅಂತ thandva ಬಳೆಶಾಸ್ತ್ರದ ಹತ್ರ ಬರಬೇಕು ಅಂತ ಮಸ್ತಲ್ಲಿ ಎದುರಿಗೆ kusuma ಒಂದು ದೊಡ್ಡ ಕೋಲು ಇಟ್ಕೊಂಡು ಕಾಯ್ತಾ ಇರ್ತಾಳೆ. ಅದನ್ನ ನೋಡ್ಕೊಂಡು ಒಂದ್ಸರ್ತಿಗೆ thandva ಶಾಕ್ ಆಗತ್ತೆ. ನಂತರ ಮತ್ತೆ ಮುಂದೆ ಹೆಜ್ಜೆ ಇಟ್ಟು, ಏನ್ ಕುಸುಮಾಂಬೆ ಅವರು ಸೊಸೆಯ ಜೊತೆಗೆ ಸೇರ್ಕೊಂಡು ಮದುವೆಯಲ್ಲಿ ಬಹಳ ಬಿಸಿ ಅನ್ಸುತ್ತೆ, ಆದ್ರೆ ಇವಾಗ ನಾನು ಬಂದಾಯ್ತಲ್ವಾ, ಇನ್ನು ಮುಂದೆ ನೀವು ಫ್ರೀಯಾಗಿ
ಇರೋದಕ್ಕೆ ನಾನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ನೀನ್ ಏನ್ ಮಾಡಿದ್ರು ಸರಿ ಅಂತ ಕುಸುಮನ್ಗೆ ಅವಾಜ್ ಆಗ್ಬಿಟ್ಟು thandva ಅಲ್ಲಿಂದ ಹೋಗೋಕೆ ಅಂತ ನೋಡ್ತಾನೆ. ಆದ್ರೆ ಎಂಟ್ರೆನ್ಸ್ ಅಲ್ಲಿ ವೈಷ್ಣವ ಬಂದು ನಿಂತ್ಕೊಡ್ತಾನೆ. ವೈಷ್ಣವನ ನೋಡ್ಕೊಂಡು ಕುಸುಮನ್ಗೆ ತುಂಬಾ ಖುಷಿ ಆದ್ರೆ ಈ ಕಡೆ ತಾಂಡವನ್ಗೆ ತುಂಬಾನೇ ಶಾಕ್ ಆಗಿರುತ್ತೆ. ಆಗ kusuma ವೈಷ್ಣವ ಅಂತ ಕರೆದಾಗ, ಅಣ್ಣ ಏನೋ ಇದೆಯಲ್ಲ, ನೀನೇ ಮುಂದೆ ನಿಂತ್ಕೊಂಡು ಮದುವೆ ಮಾಡಿಸ್ಬೇಕು ಅಂತದ್ರಲ್ಲಿ ನೀನೇ ಮದುವೆ ನಿಲ್ಲಿಸ್ತೀನಿ ಹಾಗೆ ಹೀಗೆ ಅಂತಿದ್ಯಲ್ಲ, ಇದಕ್ ನೀನೇ ಇದಕ್ ನಿಮ್ ಸರಿ ಅನ್ಸ್ತಿದ್ಯಾ ಅಂತ ಹೇಳ್ದಾಗ ಬಂದಲ್ದಕ್ಕೂ ಮೂಗು ತೂರ್ಸ್ಕೊಂಡ್ ಬಂದ್ಬಿಡ್ತಾನೆ. ಎಲ್ ಹೋದ್ರು ಹೀರೋ ಆಗ್ಬೇಕು ಅನ್ನೋದು ಒಂದೇ ಆಸೆ ಅಲ್ವಾ ನಿಮ್ಗೆ? ಅವಾನ್ ನೋಡಿದ್ದು ನಿನ್ನ ತಮ್ಮನ ನೋಡ್ಕಳಿ ವೈಷ್ಣವನ ನೋಡ್ಕಳಿ ಅನ್ನೋ ವರ್ಡ್ ಕೇಳಿ ಕೇಳಿ ನನ್ಗಂತೂ ಶಾಕ್ ಆಗೋಗಿದೆ. ಇವಾಗ್ಲೂ ಹೀರೋ ಅಂತ ತೋರ್ಸಕ್ ಬಂದ್ಬಿಟ್ಟ. ಫಸ್ಟ್ ಆಫ್ ಆಲ್ ನನಗ್ ಬುದ್ಧಿ ಹೇಳೋದಕ್ ನೀನ್ ಯಾರು, ನಿನ್ನನ್ ಯಾರು ಇಲ್ಲಿಗ್ ಕಳ್ಸ್ದವ್ರು ಅಂತ thandva ಹೇಳಿದ್ರೆ ನಾನೇ ನಾನೇ ಕಳ್ಸಿದ್ದು ಅಂತ kusuma ಹೇಳ್ತಾಳೆ. ಹೂ ನಿಮ್ಗೆ ಹೆಚ್ಚು ಮಗನ್ಗಿಂತ ಊರಲ್ಲಿದ್ದವ್ರೆಲ್ರೂ ಇಂಪಾರ್ಟೆಂಟ್ ಅಂತ ನಂಗೆ ಗೊತ್ತಾಗ್ದೆ ಕುಸುಮಾಂಬೆ. ಅವರೇ ಆದ್ರೆ ನಾನ್ ಇಲ್ಲಿಗ್ ಬಂದಿರೋದು ಆ ಭಾಗ್ಯನ ಸೊಕ್ಕು ಮುರ್ಬೇಕು ಅಂತ ಆಳಿ ನಿಂಗು ಕಿತ್ತು ಮುಖದ ಮೇಲೆ ಬಿಸಾಕಿದ್ದಾಳಲ್ವಾ, ಗಂಡ ಅನ್ನೋ ತಾಕತ್ತೇನು ಅಂತ ನಾನ್ ಇವತ್ತು ಅವಳಿಗೆ ತೋರ್ಸ್ತೀನಿ. ಬಂದವ್ರ ಮುಂದೆ ಅವಳ ಮಾನ ಮರ್ಯಾದೆನ ಹಲಾಜ್ ಹಾಕಿಲ್ಲ ಅಂದ್ರೆ ನನ್ನ ಹೆಸರು thandva ಸೂರ್ಯವಂಶಿನ ಸುಳ್ಳು ಅಂತ thandva ಹೇಳ್ದಾಗ, ಏ ನಿನ್ನ ಹೆಸ್ರಿಗೆ ಜೊತೆಗೆ ತಮ್ಮ ಅಂಶದ ಹೆಸರು ಯಾಕೋ ಸೇರ್ಸ್ಕೊಂತೀಯ, ಒಂದ್ ವೇಳೆ ಈ ಮದ್ವೆ ತಡೆಯಕ್ ನೀನೇನಾದ್ರೂ ಪ್ರಯತ್ನ ಪಟ್ರೆ
ಇಲ್ಲಿಂದ ಹೊರಗಡೆ ಹೋದ್ರೆ ಸರಿ ಇಲ್ಲ ಅಂದ್ರೆ ಅಂತ kusuma ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಇಲ್ಲ ಅಂದ್ರೆ ಏನ್ ಮಾಡ್ತೀರಾ ಕುಸುಮಾಂಬೆ,
ಅವರೇ ಅಂತ thandva ಕೇಳಿದಾಗ ಕೈಯಲ್ಲಿ ಒಂದು ಕೋಲ್ ಇಟ್ಕೊಂಡು kusuma ಸರಿಯಾಗಿ ತಾಂಡವನಿಗೆ ಎರಡು ಬಿಟ್ಟು, ವೈಷ್ಣವ ನಡಿ ನಡಿ ನಿನ್ನಿಂದ ಅಂತ ತಾಂಡವನಲ್ಲೇ ಲಾಕ್ ಮಾಡಿಬಿಟ್ಟು kusuma ಅವರಲ್ಲಿಂದ ಹೊರಟೋಗ್ತಾರೆ. ಅತ್ತೆ ಅತ್ತೆ ಏನ್ ಮಾಡ್ತಿದ್ದೀರಾ ಅತ್ತೆ ಅಂತ ವೈಷ್ಣವ ಕೇಳಿದಾಗ, ಇಂಥವ್ರಿಗೆಲ್ಲ ಹೀಗೆ ಬುದ್ಧಿ ಕಲಿಸ್ಬೇಕು. ವೈಷ್ಣವ ನೋಡಿದೀಯಾ? ನೋಡಿದ್ದೀನಿ. ನಿಮ್ಮ ಅಣ್ಣನ ಹೇಗಿದ್ದೋನು ಹೇಗಾಗ್ಬಿಟ್ಟ ಅಲ್ಲಿ. ನಿಮ್ಮಮ್ಮ ತಪ್ಪು ಮಾಡಿದ್ಲು, ಇಲ್ಲಿ ನನ್ನ ಮಗ ತಪ್ಪು ಮಾಡ್ತಾ ಇದ್ದಾನೆ. ಒಬ್ನೇ ಮಗ ಅಂತ ಕಂಡ್ರು ರಪ್ಪೆ ಥರ ಸಾಕಿದ್ದೆ ಕಣೋ, ಆದ್ರೆ ಅವನು ವಿಷಸರ್ಪವಾಗ್ಬಿಟ್ಟ ಪಾಪ ಕಣೋ. ನನ್ನ ಸೊಸೆ ಭಾಗ್ಯ ಪುಟ್ನಂತ ಹುಡುಗಿ ಇನ್ನೊಬ್ರಿಗೆ ಯಾವತ್ತೂ ಕೇಡ್ ಬಯಸಿದವಳಲ್ಲ ಅಂತ ಅವಳನ್ನ ಬಿಟ್ಟು ಅವಳು ಯಾಲ್ ಹಿಂದೆ ಹೋಗಿ ಆ ಭಾಗ್ಯನ ಮೇಲೆ ಬೆಟ್ಟದಷ್ಟು ದ್ವೇಷ ಬೆಳೆಸ್ಕೊಂಡಿದ್ದಾನೆ. ಇದನ್ನೆಲ್ಲ ನನ್ನ ಕೈಯಿಂದ ನೋಡೋಕೆ ಆಗ್ತಿಲ್ಲ ಅಂತ kusuma ಅವರ ಅಣ್ಣೀರ ಹಾಕೋ ಶುರು ಮಾಡಿದಾಗ ಕುಸುಮನ ಎದೆ ಮೇಲೆ ವೈಷ್ಣವ ಕೈ ಹಾಕ್ಬಿಟ್ಟು, ಅತ್ತೆ ಒಂದು ಕಾಲ ಅನ್ನೋದು ಬರುತ್ತೆ ಅತ್ತೆ, ಅವಾಗ ಎಂಥವ್ರನ್ನ ಒಳ್ಳೆಯವರಾಗಿ ಬದಲಾಯಿಸ್ತೆ. ಒಳ್ಳೆಯವ್ರಿಗೆ 100 ದಾರಿ ಆದ್ರೆ ಕೆಟ್ಟವ್ರಿಗೆ ಒಂದ್ ದಾರಿಯೇ ಇದ್ದೇ ಇರುತ್ತೆ. ಭಾಗ್ಯಕ್ಕೆ ಒಳ್ಳೆತನಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ನೋಡ್ತಾ ಇದ್ದೀರಾ ನಷ್ಟಕ್ಕೂ ಈ ವೈಷ್ಣವ ಬಂದಾಯ್ತು. ಈ ಮದ್ವೆಯನ್ನ ಯಾರ ಕೈಯಿಂದನೇ ನಿಲ್ಸಕ್ಕೆ ಆಗೋದಿಲ್ಲ ಅಣ್ಣ. ಏನ್ ಮಾಡ್ತಾನೋ ಮಾಡ್ಲಿ, ಅವನ್ನ ಎದುರಿಸೋದಕ್ಕೆ ನಾನಿದ್ದೀನಿ. ಯಾರ ಮುಂದೆ ಹೇಗ್ ಮಾತಾಡಿ ಈ
ಇರ್ತಾನೆ. ಅದನ್ನು ಕೇಳಿಸ್ಕೊಂಡು ನಾನು ಹೇಳಿದ್ರೆ ನಮ್ಮಪ್ಪ ನಂಬಲ್ಲಂತೆ ನಾನು ನಿನ್ನ ಕರ್ತಾ ಇರೋದು, ನೀನು ಈಗ ನನ್ನ ಜೊತೆಗೆ ಬರಲೇಬೇಕು ಅಂತ ಡ್ರೈವರ್ನ ಹೇಳ್ಕೊಂಡು ಕಾಮತ್ ಹತ್ರ ಕರ್ಕೊಂಡು ಹೋಗ್ತಾ ಇರ್ತಾನೆ. ಆದಿ ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅಲ್ಲಿ ತನಕ take care, bye bye friends.